ನಮಸ್ತೆ. ಎಲ್ಲ ಹೋದ್ರಾ ಇಲ್ವಾ ಯಾರು ಸರ್? ಅಲ್ಲ, ನನ್ನ ಹತ್ರ ಮೈಕ ಕೊಟ್ಟು ನಿಮ್ಗೆ ನಾನು ನಮಸ್ತೆ ಅಂತ ಏರು ದ್ವರದಲ್ಲಿ ಹೇಳಿದ್ರೆ ಕಿನ್ನಾಳದಲ್ಲೆಲ್ಲ ಓಡ್ಕೊಂಡು ಬರ್ತಾರಲ್ಲ. ನಮಸ್ತೆ. ಇಷ್ಟೇನಾ? ಊಟ ಮಾಡಿಲ್ವಾ?
ಇನ್ನೂ ಬರ್ಬೇಕು ವಾಯ್ಸ್ ಜೋರಾಗಿ.
ನಮಸ್ತೆ. ಇನ್ನು ಸ್ವಲ್ಪ ಏರ್ಸೋಣಲ್ವಾ? ನಮಸ್ತೆ. ಸ್ವಲ್ಪ ಜೋರಾಗಿ ಕೂಗುದ ಇನ್ನು ಕೂಡ. ನಮಸ್ತೆ. ಎಲ್ರು ಇದ್ದೀರಾ ಅಂತ ಆಯ್ತಾ? ಹಾಗಂದ್ರೆ ನಾನು ಮಂಗಳೂರಿನ ಹುಡುಗಿ, ನನ್ನ ಭಾಷೆ ನಿಮಗೆ ಗೊತ್ತಾಗುದಾ? ಗೊತ್ತುಂಟಲ್ವಾ? ನೀವು ಮಂಗಳೂರಿಗೆ ಬರ್ತಾ ಇದ್ದೀರಿ, ಹಾಗಾಗಿ ಗೊತ್ತುಂಟಲ್ವಾ? ಎಂತಣ್ಣ? ಉತ್ತರ ಕರ್ನಾಟಕದ ಹುಡುಗರು ತುಂಬಾ ಸ್ಟ್ರಾಂಗ್ ಅಂತ ಗೊತ್ತು ನನಗೆ. ತುಂಬಾ ಸ್ಟ್ರಾಂಗ್ ಅಲ್ವಾ? ಹೆಣ್ಮಕ್ಳು ತುಂಬಾ ಇಲ್ಲಿ ಸೇರಿದ್ದೀರಾ ಅಂದ್ರೆ ಸೀರಿಯಲ್ ಇವತ್ತಿದ್ದು ಕ್ಯಾನ್ಸಲ್. ಸೀರಿಯಲ್ ಚೆನ್ನಾಗಿಲ್ವಾ? ಸೀರಿಯಲ್ ಚೆನ್ನಾಗಿಲ್ವಾ ಹೆಣ್ಮಕ್ಳ? ನಮ್ ಭಾಷಾರವರು ಫಂಕ್ಷನ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ ಅಂದ್ರೆ ಏನು ಅಲ್ವಾ? ಅಲ್ವಾ ಹೆಣ್ಮಕ್ಳೇ? ತುಂಬಾ thanks. ಇಷ್ಟ ಆಯ್ತು ಅಂತ ಕಾಣುತ್ತೆ.
ಅಕ್ಕ ಇಲ್ಲಿ ಬರ್ರಿ, ನಂದೊಂದು ಕ್ವಶನ್ ಐತಿ. ನಮ್ಮ ವಿಷ್ಣು ಸರ್ ಎಲ್ಲ ವೇದಿಕೆದಾಗ ರಮೇಶ್ ಅರವಿಂದ್ ನನ್ನ ಮಾಡ್ತಾರೆ. ನಿಮ್ ಭಯಂಕರ ಬಂದು ನಾನು ಎದೆ ಹೊಡೆದು ನಿದ್ದೆ ಬರಂಗಿಲ್ಲ ರಾತ್ರಿ ನಾನು. ಅಯ್ಯಯ್ಯಪ್ಪ, ಗದಗಿನಾಗ ಒಂದ್ಸಲ ಆಗಿತ್ತು, ನಾನು ನಡಿಗೆ ಬಿಟ್ಟಿದ್ದೆ. ಇವತ್ತು ಮಾತ್ರ ಅನಾಹುತ ಇವ. ನಮಸ್ಕಾರ. ನೀನು ಇನ್ನೇ 2 ದಿವಸ ನಿದ್ದೆ ಬರಲಿಲ್ಲ, ಕಣ್ಣಾಗ ಬರ್ತಿರ್ತಲ್ಲ ಪ್ರತಿ ಸಲ. ನಾನು ಸರ್ ಏನಾರ ಸಿಟ್ಟೈತೇನ್ರಿ ನಮ್ಮ? ಹಾಂ, ಏನು ಸಿಟ್ಟಿಲ್ಲಲ್ರಿ? ಓಕೆ, ನಿಜವಾಗ್ಲೂ ಸತ್ಯವಾಗ್ಲೂ ದೂರ ನಿಂತ್ಕೊಂಡ್ರಿ, ಇಲ್ಲಿ ನಿಂತ್ಕೊಂಡಿರ್ತೀವಿ, ನಮಗೆ ಮಾತ್ರ ಭಯಂಕರ ಭಯಂಕರ ಭಯ ಆಯ್ತು. ಅಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ರು. ಅವ್ರಿಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ. Thank you.
Thank you. ಇದು ಅಭಿನವ ಮೆಲೋಡಿಸ್ ಆರ್ಕೆಸ್ಟ್ರಾ ನಿಮ್ಮ ಸೇವೆಗೆ ಮತ್ತು ಸಿದ್ಧ. ನಿಮ್ಮ ಮನೆಯಲ್ಲಿ ಮದುವೆ, ಕುಬಸ ಕಾರ್ಯ ಅಂದ್ರೆ ಸೀಮಂತ ಕಾರ್ಯ, ಜನ್ಮದಿನ, ಗಣಪತಿ, ರಾಜ್ಯೋತ್ಸವ, ಯಾವುದೇ ಧರ್ಮದ ಉರ್ಸಾಗಲಿ, ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಕಿನ್ನಾಳದ ಭಾಷೆಯವರವ್ರನ್ನ. ಇದು ನಿಮ್ಮ ತಂಡ, ನಿಮ್ಮ ಆರ್ಕೆಸ್ಟ್ರಾ, ನಿಮ್ಮ ಊರಿನ ಆನಂದ ಬೆಳಗಿದೆ.
ಒಂದು ಜೋರಾದ ಚಪ್ಪಾಳೆಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಹಣ.
Thank you sir.
2ನೇ ತಾರೀಕು ಅವರೇ ಇದ್ದಾರ? ಮಾರ್ಚ್ 2 ಗದಗ ಗದಗ ಇವರೇ ಇದ್ದಾರ? ಯಾರಿದ್ದಾರೆ?
ನೋಡ್ತೀನಿ ಸರ್. ಹೌದೌದು, ನೀವು ನೋಡ್ತೀನಿ.
ಮಾರ್ಚ್ 2ನೇ ತಾರೀಕು ಪುಟ್ಟಯ್ಯಂದು ದೊಡ್ಡ ಕಾರ್ಯಕ್ರಮ, ಬಹಳ ದೊಡ್ಡ ವೇದಿಕೆ ನಮಗೆ ಸಿಕ್ಕಿದೆ. ಸೊ ಅದರಲ್ಲೂ ಕೂಡ ನಾನು ಮತ್ತೆ ನಮ್ಮ ಸಾಹಸ ಸಿಂಹ, ಅವ್ರು ಫೋಟೋಗ್ರಾಫರ್ ಅಪ್ಪ, ಅವ್ರು ಬೇಕೇ ಬೇಕು ನಮಗೆ. ನೀವು ಕೂತ್ಕೊಳ್ರಿ, ಏನಾಗಲ್ಲ. ಮತ್ತೆ ನಿಮ್ ಸಾಂಗ್ ನಡಿಬೇಕಾದ್ರೆ ಅವ್ರು ಕೆಳಗಡೆ ಕೂತ್ಕೊಂಡಿರ್ತಾರೆ. ಶಾಂತಿ, ನಾನು ಆಗಲೇ ಹೇಳಿನಿ, ಅಜ್ಜವ್ರ ಮಠಕ್ಕೆ ಹೋಗಿ ಬರೇ ಉಂಡು ಬಂದಂಗಲ್ಲ. ಅಲ್ಲಿ ಅಜ್ಜೋರು ಹಾಡ್ತಕ್ಕಂಥ ಮಾತುಗಳನ್ನ ಪ್ರತಿಯೊಬ್ಬರು ಕೂಡ ಸಾವಧಾನ ಸಾವಧಾನ. ಅದನ್ನ ಕಲಿಸಿದವ್ರು ಯಾರು? ನಮ್ಮ ಅಜ್ಜೋರು. ಅಜ್ಜೋರ ಮೇಲೆ ಅಭಿಮಾನ ಇರಲಿ. ಅಜ್ಜೋರು ಪ್ರತಿಯೊಂದು ಮಾತುಗಳನ್ನ ನಾವು ಆಲಿಸ್ಬೇಕು. ಸ್ವಲ್ಪ ಸಮಾಧಾನದಿಂದ ಇದ್ರಪ್ಪ ಅಂದ್ರೆ ಎಲ್ಲ ಒಳ್ಳೇದಾಗುತ್ತೆ. ಸುಮ್ಮನೆ ಬರೀ 2 ದಿನದ ಬದುಕದು, ಅದು ಬೇಡ. ಖುಷಿಯಿಂದ ಇರಬೇಕು. ಏನು ಹೊತ್ಕೊಂಡು ಹೋಗ್ತೀವಿ? ಏನು ಹೊತ್ಕೊಂಡು ಹೋಗಲ್ಲ. ಪುನೀತ್ ರಾಜ್ಕುಮಾರ್ ಕೋಟ್ಯಾಧೀಶ, ಏನು ಒಯ್ಲಿಲ್ಲ, ಹೋಗ್ಬಿಟ್ಟ ಪಾಪ.
38 ವರ್ಷಕ್ಕೆ.
ಬರೀ 38 ವರ್ಷಕ್ಕೆ ಹೋದ ಪಾಪ. ಹಾಗಾಗಿ ಯಾರು ಕೂಡ ಸಿಟ್ಟು ಸೆಡವು ಯಾವುದು ಬೇಡ.
ಶಾಶ್ವತವಲ್ಲ ಸರ್.
ಪ್ರೀತಿಯಿಂದ ನಾವು ಬಾಳ್ಬೇಕು, ಪ್ರೀತಿಯಿಂದ ಬದುಕಬೇಕಷ್ಟೇ. ಇದೇ ಜೀವನ.
ಅವರು ಫೋಟೋ ನಿಮ್ಗೋಸ್ಕರ ತೆಗಿತಾ ಇದ್ದಾರೆ ಸರ್. ನಾಳೆ ಪೇಪರ್ಲೆಲ್ಲ ಕೊಡ್ತಾರೆ.
ಪತ್ರಿಕೆಗೆ ಬರ್ತಾವೆ.
ನಿಮ್ಗೋಸ್ಕರ. ಆಮೇಲೆ ಹಾಡುವಾಗ ಕೆಳಗೆ ಕೂತ್ಕೋತಾರೆ ಅವರು. ಓಕೆ.
ಈಗ ನಮ್ಮ ಸಹೋದರಿ ವಿಜಯಲಕ್ಷ್ಮಿ ನಮ್ಮ ಮಾತಿಗೆ ಕರೆ ಕೊಟ್ಟು, ನಿನ್ನೆ ಕೇರಳದಲ್ಲಿತ್ತು ಆ ಎಮ್ಮನ್ ಕಾರ್ಯಕ್ರಮ. ಪಾಪ ಇವತ್ತು ಸಂಜೆ ಬಂದಿದ್ದಾರೆ. ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ ಇರಲಿ. ನಮ್ಮ ಸಹೋದರಿಯರು ದಯಮಾಡಿ ಬನ್ನಿ, ಮತ್ತೊಮ್ಮೆ ಬನ್ನಿ. ಅವರಿಗೆ ಒಂದು ಸನ್ಮಾನವನ್ನು ನಮ್ಮ ಅಭಿನವ ಸಂಸ್ಥೆಯಿಂದ, ಇದೇ ಮೊದಲ ಬಾರಿಗೆ ಅವರು ನಮ್ಮ ಸಂಸ್ಥೆಯಲ್ಲಿ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ.
ಹೌದು.
ಸೊ ಅವ್ರಿಗೆ ಒಂದು ಸನ್ಮಾನವನ್ನು ತಾವು ನೆರವೇರಿಸಬೇಕು ಅಂತ ಹೇಳಿ ಸಂದರ್ಭದಲ್ಲಿ, ಮಾಮ ಬೈನಿ ಬರ್ರಿ. ರೇಷ್ಮಾ, ಪೂರ್ಣಿಮಾ, ಬರಮ್ಮ ಬರ್ರಿ. ಅವ್ರಿಗೊಂದು ಸನ್ಮಾನ ಮಾಡ್ತಾರೆ ಎಲ್ಲ ಹೆಣ್ಮಕ್ಳು. ನಂತರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಇಲ್ಲಿ ಸನ್ಮಾನ ಮಾಡಲಿಕ್ಕೆ ತಾವೆಲ್ಲ ಬರಬೇಕು. ಉಮೇಶ್ ಬಾರೋ, ದಾದಾಪೀರ್, ಸುಮಂತ ಬಾ, ವೇದಿಕೆ ಮೇಲೆ ಬರಬೇಕು. ದಯಮಾಡಿ ಎಲ್ಲರೂ ಬನ್ನಿ. ಅವ್ರಿಗೆ ಒಂದು ಸನ್ಮಾನ ತಾವೆಲ್ಲ. ನಮ್ಮ ಪಂಪಣ್ಣ ಟಂಗ್ಸಾಲಿ ವಿಷ್ಣುವರ್ಧನ ಪಕ್ಕ ಅಭಿಮಾನಿ, ಅಲ್ಲಿ ಕೂತ್ಕೊಂಡಿದ್ದೀ, ಬಾರಪ್ಪ ನೀ ಬಾ, ಬಾ ವೇದಿಕೆ ಮೇಲೆ ಬಾ, ಜಲ್ದಿ ಬಾ. ಅವ್ರಿಗೆ ಸನ್ಮಾನ ಮಾಡಬೇಕು.
Right sir, thank you, thank you, <laughs> thank you sir, ಧನ್ಯವಾದಗಳು. Thank you so much, ಧನ್ಯವಾದಗಳು. ಹೌದ್ರಾ?
ಎರಡು ಮಾತು ಮಾತಾಡ.